Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರರನ್ನು ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ, ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ಅವರು ಕೂಡ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿವಸದ ವಚನಗಳು ಯಾವುದೆಂದರೆ ಸಂದೇಶ, ಈ ದಿವಸದ ಸಂದೇಶ ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಬೋಧಕರ ಮತ್ತು ಪ್ರವಾದಿಗಳ ಬಗ್ಗೆ ಭಾಗ ಒಂದು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಬೋಧಕರ ಮತ್ತು ಪ್ರವಾದಿಗಳ ಬಗ್ಗೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಹಾಲೆಲೂಯ. ಯೆರೆಮೀಯ ಎರಡನೇ ಅಧ್ಯಾಯ ಎಂಟು ಮತ್ತು ಒಂಬತ್ತು. ಯೆರೆಮೀಯ ಎರಡು ಎಂಟು ಮತ್ತು ಒಂಬತ್ತು. ಅವರಿಗೆ ಅಂಜಬೇಡ, ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು, ಇದು ಯೆಹೋವನಾದ ನನ್ನ ಮಾತು ಎಂದು ಹೇಳಿದನು. ಯಾರಿಗೆ? ಯೆರೆಮೀಯನಿಗೆ. ಅಂದರೆ ಸುಳ್ಳು ಬೋಧಕರು ಪ್ರವಾದಿಗಳ ಬಗ್ಗೆ ಯೆರೆಮೀಯನು ಮಾತನಾಡಿದಾಗ ಅವರನ್ನು ಯೆರೆಮೀಯನನ್ನು ಹೆದರಿಸಿದರು, ಬೆದರಿಸಬಹುದು, ಮಾಡಬಹುದು, ಹೊಡಿಬಹುದು, ಏನೇ ಮಾಡಬಹುದು. ಕಡೆಗೆ ನೋಡುವಾಗ ನೀರಿಲ್ಲದ ಬಾವಿಗೆ ಹಾಕಿದ್ರು. ಯಾರನ್ನ? ಯೆರೆಮೀಯನನ್ನ. ಯಾರು? ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರು ನಿಜವಾದ ವಿಷಯವನ್ನು ಸಾರಿದಕ್ಕೆ. ಅದಕ್ಕೆ ಯೆರೆಮೀಯನಿಗೆ ಹೇಳ್ತಾ ಇದ್ದಾರೆ, ನೋಡಪ್ಪ, ನೀನು ಏನು ಮಾಡೋರಿಗೆ ಹೆದರಬೇಡ, ನಾನೇ ನಿನ್ನನ್ನು ಉದ್ಧರಿಸಲು ನಿನ್ನೊಂದಿಗೆ ಇರ್ತೇನೆ ಎಂಬುದಾಗಿ. ಹಾಗೆ ಇವತ್ತು ಸತ್ಯ ಸುವಾರ್ತೆಯನ್ನು ಸಾರುವವರಿಗೆ ಬೇರೆಯವರು ಈ ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡುವಂಥ ಬೋಧಕರು, ಯಾಜಕರುಗಳು, ಪ್ರವಾದಿಗಳು ಬಹಳ ಹಿಂಸೆಯನ್ನು ಕೊಡುವರಾಗಿದ್ದಾರೆ. ಅಂಥವರೊಂದಿಗೆ ಆದರೂ ದೇವರೇ ಇರುತ್ತಾರೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರಿಂದ ಆದುಕೊಂಡಂಥ ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಮೋಸ ಮಾಡಬಾರದು, ಹೇಳಬಾರದು, ಯಾವುದಕ್ಕೂ ಆಸೆ ಪಡಬಾರದು. ದೇವರ ವಾಕ್ಯವನ್ನು ಸತ್ಯವನ್ನೇ ನುಡಿಯುತ್ತಾ ಜನಗಳನ್ನು ಎಚ್ಚರಿಸ್ತಾ ಹೋಗಬೇಕು. ಒಂಬತ್ತನೇ ವಚನ. ಆಗ ಯೆಹೋವನು ಕೈಚಾಚಿ ನನ್ನ ಬಾಯನ್ನು ಮುಟ್ಟಿ, ಇಗೋ, ನಿನ್ನ ಬಾಯಲ್ಲಿ ನನ್ನ ಮಾತುಗಳನ್ನು ಇಟ್ಟಿದ್ದೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇವತ್ತೇನು ಮಾಡ್ತಾರೆ, ನಿಜವಾಗಿ ಯಾರು ದೇವರ ದೇವರು ಯಾರನ್ನು ಆರಿಸಿಕೊಳ್ತಾರೋ ಅವರ ಬಾಯಲ್ಲಿ ನಿಜವಾದ ಮಾತುಗಳು ಇರುತ್ತವೆ. ಅವರ ದೇವರೇ ಅವರನ್ನು ನುಡಿಸ್ತಾ ಇದ್ದಾರೆ, ಅವರೊಂದಿಗೆ ಮಾತನಾಡುತ್ತಾರೆ. ಈಗ ಇದು ಓದಿದ್ದು ಒಂದನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನ. ಹಾಗೆ ಈಗ ಎರಡನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನಕ್ಕೆ ಹೋಗೋಣ. ಯಾಜಕರಿಗೆ ಯೆಹೋವನು ಎಲ್ಲಿ ಎಂಬ ವಿಚಾರವೇ ಇರಲಿಲ್ಲ, ಧರ್ಮೋಪದೇಶಕರು ನನ್ನನ್ನು ತಿಳಿಯಲಿಲ್ಲ, ಪಾಲಕರು ನನಗೆ ದ್ರೋಹ ಮಾಡಿದರು, ಪ್ರವಾದಿಗಳು ಬಾಲ್ ದೇವತೆಯ ಅವಶೇಷದಿಂದ ಪ್ರವಾದಿಸಿ ಕೆಲಸಕ್ಕೆ ಬಾರದವುಗಳನ್ನು ಸೇವಿಸಿದರು. ಹಾಗೆ ಇವತ್ತು ಧರ್ಮೋಪದೇಶ ಮಾಡೋರು, ವಾಕ್ಯವನ್ನು ಸಾರುವವರು ಏನು ಮಾಡಿದ್ರು, ನನಗೆ ದ್ರೋಹ ಮಾಡಿದರು ಅಂದರೆ ಸುಳ್ಳು ಸುಳ್ಳು ಬೋಧನೆಯನ್ನ ಮಾಡಿಕೊಂಡು ಅವರು ಏನು ಮಾಡಿದರು, ಜನಗಳನ್ನು ಕೆಡಿಸಿದ್ರು. ಆದರೆ ಇದು ಒಂದು ಸೈತಾನನ ಕಾರ್ಯ ಎಂಬುದಾಗಿ ಎಂಟನೇ ಎರಡು ಯೆರೆಮೀಯ ಎರಡು ಎಂಟನೇ ವಚನದಲ್ಲಿ ತಿಳಿದುಕೊಂಡಿದ್ದೇವೆ. ಒಂಬತ್ತನೇ ವಚನಕ್ಕೆ ಹೋಗುವಾಗ, ಆದ ಕಾರಣ ನಾನು ನಿಮ್ಮೊಂದಿಗೆ ಇನ್ನೂ ವ್ಯಾಜ್ಯ ಮಾಡುವೆನು, ನಿಮ್ಮ ಸಂತಾನದವರೊಂದಿಗೂ ವ್ಯಾಜ್ಯ ಮಾಡುವೆನು ಎಂದು ಯೆಹೋವನನ್ನುತ್ತಾನೆ. ಯಾರು ಸುಳ್ಳು, ದಗ, ಮೋಸ, ಅನ್ಯಾಯವನ್ನು ಮಾಡಿಕೊಂಡು ಸುಳ್ಳು ಸುಳ್ಳು ಹೇಳ್ತಾ ಹೋಗ್ತಾರೋ ಅಂಥವರೊಂದಿಗೂ ಮಾತ್ರವಲ್ಲ, ಅವರ ಮಕ್ಕಳೊಂದಿಗೂ ಕೂಡ ದೇವರು ವ್ಯಾಜ್ಯ ಮಾಡ್ತಾರಂತೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದಕ್ಕೆ ಹೇಳೋದು ಬಹಳ ಎಚ್ಚರ ಬೇಕು. ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಾವು ಸರಿಯಾಗಿ ನಡ್ಕೊಳ್ಳೋದ ಹೋದರೆ ನಮ್ಮ ಮಕ್ಕಳು ಕೂಡ ಅದನ್ನು ಅನುಭವಿಸಬೇಕಾಗ್ತದೆ. ಅದು ವಿಶೇಷವಾಗಿ ನಾವು ಇವತ್ತು ಅಂಥವರು ಇಂಥವರು ಅಂತ ಹೇಳಿಕೊಂಡು, ದೇವರ ಸೇವಕರುಗಳು ಅಂತ ಹೇಳಿಕೊಂಡು ಸುಳ್ಳು ಸುಳ್ಳು ಪ್ರವಾದನೆ ಮಾಡಿ ಲೋಕದ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರ ಮನೆಗಳಿಗೆ ಅಲಂಕಾರಕ್ಕಾಗಿ ಆಸೆ ಪಡ್ತಾ ಹೋದರೆ, ಜನರನ್ನ ಕೆಡಿಸ್ತಾ ಹೋದರೆ, ನಾನು ವ್ಯಾಜ್ಯ ಮಾಡುವೆನು ಅಂಥವರೊಂದಿಗೆ ದೇವರೇ ಏನು ಮಾಡ್ತಾನೆ, ವಿಚಾರಿಸ್ತಾನೆ ನ್ಯಾಯವನ್ನ, ಮಕ್ಕಳೊಂದಿಗೂ ಕೂಡ ವ್ಯಾಜ್ಯ ಮಾಡುತ್ತಾನೆ. ನೋಡಿ, ತಂದೆ ಮಾಡಿದ ಪಾಪ ಮಕ್ಕಳಿಗೂ ಕೂಡ. ವಿಮೋಚನಕಾಂಡ ಮೂವತ್ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ಕೂಡ ಇದನ್ನೇ ನಾವು ಓದ್ತಾ ಇದ್ದೇವೆ. ಹೆತ್ತ ತಂದೆಯ ದೋಷ ಫಲವನ್ನು ಮೂರ್ನಾಲ್ಕು ಮಕ್ಕಳ ತಲೆಮಾರಿಗೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಬಹಳ ಎಚ್ಚರ ಬೇಕು. ದೇವರಿಂದ ಆದುಕೊಂಡವರಾದ ನಾವು ಯಾವುದೇ ಕಾರಣಕ್ಕೂ ದೇವರ ವಿಷಯದಲ್ಲಿ ಯಾವ ವಿಷಯದಲ್ಲಿ ಸುಳ್ಳು ಹೇಳಕ್ಕೆ ಹೋಗಬಾರದು, ನಾನಾ ರೀತಿ ಅನ್ಯಾಯ ಮಾಡಕ್ಕೆ ಹೋಗಬಾರದು. ಇದು ದೇವರಿಗೆ ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೆರೆಮೀಯ ಒಂಬತ್ತನೇ ಅಧ್ಯಾಯ ಮೂರರಿಂದ ಒಂಬತ್ತರವರೆಗೆ. ಯೆರೆಮೀಯ ಒಂಬತ್ತು ಮೂರರಿಂದ ಒಂಬತ್ತರವರೆಗೆ. ಸು ದ್ರೋಹಿಗಳ ಗುಂಪೆ ಸುಳ್ಳಾಡುವುದಕ್ಕೆ ತಮ್ಮ ನಾಲಿಗೆಗಳನ್ನು ನಾಲಿಗೆಯನ್ನು ಬಿಲ್ಲಿನಂತೆ ಬಗ್ಗಿಸುತ್ತಾರೆ, ಸತ್ಯಕ್ಕೆ ಪ್ರತಿಕೂಲವಾಗಿ ದೇಶದಲ್ಲಿ ಪ್ರಬಲಿಸಿದ್ದಾರೆ, ಕೇಡಿನಿಂದ ಕೇಡಿಗೆ ಹಾರುತ್ತಾರೆ, ನನ್ನನ್ನು ಅರಿಯರು ಎಂದು ಯೆಹೋವನು ಅನ್ನುತ್ತಾನೆ. ನೋಡಿ, ಸುಳ್ಳು ಸುಳ್ಳು ಹೇಳೋದಕ್ಕೆ ಬೇಕಾಗಿ ಅವರ ನಾಲಿಗೆಯನ್ನು ಯಾವ ರೀತಿಯಾದರೂ ಅವರು ಉಪಯೋಗಿಸ್ತಾರೆ, ಕೇಡಿನಿಂದ ಕೇಡಿಗೆ ಹಾರ್ತಾ ಇದ್ದಾರೆ. ಆದರೆ ನಾನಾ ರೀತಿಯ ಅನ್ಯಾಯವನ್ನು ಇವರು ಮಾಡ್ತಾರೆ. ಯಾಕೆಂದರೆ ಇವರ ಈ ಲೋಕದ ಸಂಪಾದನೆ, ಅಲಂಕಾರ, ಹೆಂಡತಿ, ಮಕ್ಕಳ ಜೀವನಕ್ಕಾಗಿ ಸತ್ಯ ಸುವಾರ್ತೆಯನ್ನು ಸಾರುವುದೇ ಇಲ್ಲ. ಅದೇ ಇವತ್ತು ನಾವು ಅನೇಕರನ್ನ ನೋಡ್ತೇವೆ, ಎಷ್ಟು ಸಂಬಳ ಕೊಡ್ತಾರೆ, ಎಲ್ಲಿ ಎಷ್ಟು ಸಿಗ್ತದೆ, ಎಲ್ಲಿ ಎಷ್ಟು ಸಿಗ್ತದೆ, ಹೋಗಿ ಬಂದರೆ ಏನು ಕೊಡ್ತಾರೆ, ಇಂಥದ್ರಲ್ಲೇ ಬಹಳ ಜನ ಕಾಲ ಕಳೆಯವರಾಗಿದ್ದಾರೆ. ನಾವು ಅಂಥವ್ರು, ನಾವು ಇಂಥವ್ರು ಅಂತ ಹೇಳಿಕೊಂಡು ಹಾಗೆ ಸುಳ್ಳಿಗಾಗಿ ಅವರು ಏನು ಮಾಡ್ತಾರಂತೆ, ನಾಲಿಗೆಯನ್ನು ಹೇಗೆ ಬೇಕಾದರೂ ಉಪಯೋಗಿಸ್ತಾರೆ. ಕೇಡಿಂದ ಕೇಡಿಗೆ ಇವರು ಹಾರ್ತಾರೆ, ಸತ್ಯಕ್ಕೆ ಪ್ರತಿಕೂಲವಾಗಿ ದೇಶದಲ್ಲಿ ಪ್ರಬಲಿಸುತ್ತಾರೆ, ಸತ್ಯವನ್ನು ವಿರೋಧ ಮಾಡ್ತಾರೆ. ಹಾಗೆ ಇವತ್ತು ಸತ್ಯ ಸುವಾರ್ತೆಯನ್ನು ಕೇಳಕ್ಕೆ ಯಾರಿಗೂ ಆಗೋದಿಲ್ಲ. ಅಂಥವ್ರನ್ನ ಏನು ಮಾಡ್ಬೇಕಪ್ಪ ಅಂತ ಒಂದು ಹೊಂಚು ಹಾಕ್ತಾ ಇದ್ದಾರೆ. ಯೇಸುಸ್ವಾಮಿಗೂ ಆ ಪ್ರವಾದಿಗಳಿಗೂ ಸಾಕ್ಷಿಗಳಿಗೂ ಬಂದಿದ್ದು ಇದೇ ಗತಿ. ಹಾಗೆ ನಾಲ್ಕನೇ ವಚನ, ನೀವೆಲ್ಲರೂ ನಿಮ್ಮ ನಿಮ್ಮ ನೆರೆಯವರ ವಿಷಯದಲ್ಲಿ ಎಚ್ಚರಿಕೆಯಾಗಿರಿ, ಯಾರೇ ಆಗಲಿ ತನ್ನ ತಮ್ಮನನ್ನು ನಂಬದಿರಲಿ, ಪ್ರತಿಯೊಬ್ಬ ತಮ್ಮನು ವಂಚಿಸೇ ವಂಚಿಸುವನು, ಒಬ್ಬೊಬ್ಬ ನೆರೆಯವನನ್ನು ನೆರೆಯವನು ಚಾಡಿ ಹೇಳುತ್ತಾ ತಿರುಗಾಡುವನು. ಆದ್ರಿಂದ ನಾವು ಬಹಳ ಎಚ್ಚರವಿರಬೇಕು. ಎಲ್ಲರ ಮಾತನ್ನು ಕೂಡ ನಂಬುವುದಲ್ಲ, ಸುಳ್ಳು ಹೇಳಿ ಒಬ್ಬೊಬ್ಬರನ್ನು ನೆರೆಯವರನ್ನು ಅಣ್ಣ ತಮ್ಮಂದಿರು ಕೂಡ ವಂಚಿಸುವವರಾಗಿದ್ದಾರೆ ಸುಳ್ಳು ಹೇಳಿ. ಅಂಥವರ ಬಗ್ಗೆ ನಾವು ಬಹಳ ಎಚ್ಚರವಾಗಿರಬೇಕು ಪ್ರತಿಯೊಬ್ಬರ ವಿಚಾರವಾಗಿಯೂ ಕೂಡ. ಐದನೇ ವಚನ, ಎಲ್ಲರೂ ತಮ್ಮ ತಮ್ಮ ನೆರೆಯವರಿಗೆ ಮೋಸ ಮಾಡುತ್ತಾರೆ, ಸತ್ಯವನ್ನು ಆಡುವುದೇ ಇಲ್ಲ, ತಮ್ಮ ನಾಲಿಗೆಗೆ ಸುಳ್ಳನ್ನು ಕಲಿಸಿದ್ದಾರೆ, ತಮಗೆ ಆಯಾಸವಾಗುವ ಮಟ್ಟಿಗೂ ಕೆಡುಕನ್ನು ಮಾಡುತ್ತಿದ್ದಾರೆ. ಆ ನಾಲಿಗೆ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳುವುದು ಸತ್ಯವಾಗಿ ಬದಲಾಗುವುದಿಲ್ಲ, ಅದಕ್ಕೆ ಮೋಸ ಮಾಡುವುದನ್ನೇ ಕಲಿಸಿದ್ದಾರೆ. ಆದರೆ ಸುಳ್ಳು ಹೇಳಿ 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 ಆ ನಾಲಿಗೆಗೆ ಆಯಾಸ ಆಗ್ಬೇಕಂತ ಆ ಮಟ್ಟಿಗೆ ನಾಲಿಗೆಯನ್ನು ಇವರು ಏನ್ ಮಾಡ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ. ಅಲ್ಲ, ನೆರೆಯವರ ಬಗ್ಗೆ ಕೂಡ ಚಾಡಿ ಹೇಳಿ ಲಾಭವನ್ನ ಇವರು ಆಸೆ ಪಡುವವರಾಗಿದ್ದಾರೆ. ಆರನೇ ವಚನ, ನಿಮ್ಮ ನಿವಾಸವು ಮೋಸದೊಳಗೇ ಇದೆ, ಅಯ್ಯೋ ಮೋಸಗಾರರಾಗಿರುವುದರಿಂದ ನನ್ನನ್ನು ಅರಿಯಲೊಲ್ಲರು ಎಂದು ಯೆಹೋವನು ಅನ್ನುತ್ತಾನೆ. ಅಂಥವರ ಮನೆ ಕೂಡ ದಗ ಮೋಸ ಅನ್ಯಾಯದಿಂದ ದೊಡ್ಡ ದೊಡ್ಡ ಮನೆಯನ್ನು ಕೂಡ ಕಟ್ಟಿಕೊಳ್ಳಬಹುದು. ಅಂತ ಅವರ ಸುಳ್ಳು ಮೋಸಗಾರವರ ಮನೆಯೊಳಗೆ ಇದೆ. ಆದ್ರಿಂದ ಈ ಸುಳ್ಳು ದಗ ಮೋಸ ಅನ್ಯಾಯ ಮಾಡೋರು ಖಂಡಿತವಾಗಿಯೂ ಅವರು ದೇವರನ್ನು ಅರಿತವರಲ್ಲ. ನಾನಾ ರೀತಿ ಪ್ರಾಪಂಚಿಕ ವಿಷಯದಲ್ಲಿ ಇರುವವರು, ನಾನು ಅಂಥ ಸೇವಕನು ಇಂಥ ಸೇವಕನು ಅಂಥ ವಿಶ್ವಾಸಿ ಇಂಥ ವಿಶ್ವಾಸಿ ಅಂತ ನಾವು ಹೇಳಬಹುದು. ಖಂಡಿತವಾಗಿ ಯಾರು ಸುಳ್ಳು ಸುಳ್ಳನ್ನು ಹೇಳಿಕೊಂಡು ಹೋಗ್ತಾರೆ ಈ ಲೋಕದ ವಿಷಯಗಳಿಗಾಗಿ, ನಾನಾ ರೀತಿ ದಶಾಂಶ ಕಾಣಿಕೆಗಾಗಿ, ಅವರ ಒಂದು ಜೀವನಕ್ಕಾಗಿ ದೇವರ ವಾಕ್ಯವನ್ನ ಸುಳ್ಳು ಸುಳ್ಳು ಇದು ಮಾಡ್ತಾರೋ, ಸುಳ್ಳು ನಡತೆ ಕಡೆಗೆ ನಡೆಸ್ತಾರೋ, ಖಂಡಿತವಾಗಿ ಅಂಥವರಲ್ಲಿ ದೇವರು ಇಲ್ಲ ಎಂಬುದಾಗಿ ಈ ವಚನ ಬಹಳ ಎಚ್ಚರವಾಗಿರಬೇಕು, ಅರಿತುಕೊಳ್ಳಬೇಕಾಗಿದೆ. ಹೀಗಿರಲು ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ಆಹಾ, ನಾನು ನನ್ನ ಜನರ ದ್ರೋಹಕ್ಕೆ ಏನು ಮಾಡಲಿ, ಅವರನ್ನು ಪುಟಕ್ಕೆ ಹಾಕಿ ಶೋಧಿಸುವೆನು. ನೋಡಿ, ಜನರನ್ನು ಕೂಡ ದೇವರು ಏನ್ ಮಾಡ್ತಾರೆ ಅಂತ, ಜನರ ಬಗ್ಗೆ ದೇವರು ಏನ್ ಮಾಡ್ತಾರೆ, ಬೇಸರಗೊಳ್ತಾ ಇದ್ದಾರೆ. ಅಯ್ಯೋ, ಇವರು ಸುಳ್ಳು ಸುಳ್ಳು ಹೇಳಿ ನನ್ನ ಜನಗಳನ್ನ ನನ್ನ ಪ್ರಜೆಗಳನ್ನ ಇವರು ಹಾಳು ಮಾಡ್ತಾ ಇದ್ದಾರಲ್ಲಪ್ಪ ಅಂತ ಹೇಳಿ ಜನರನ್ನ ಏನ್ ಮಾಡ್ತಾರೆ ಅಂತ ಶೋಧನೆ ಮಾಡಿಸ್ತಾರೆ. ಇವ್ರು ಯಾವ ಕಡೆಗೆ ಹೋಗ್ತಾರೆ, ಯಾವ ಕಡೆಗೆ ಬರ್ತಾರೆ ಅಂತೇಳಿ ಶೋಧನೆಗೆ ಒಳಪಡ್ತಾರೆ. ಆದಾಮನನ್ನು ಕೂಡ ದೇವರು ಏನ್ ಮಾಡಿದ್ರು, ಶೋಧನೆಗೆ ಒಳಪಡಿಸಿದಾಗ ಆದಾಮನು ಬಿದ್ದು ಹೋದ. ಹಾಗೆ ಇವತ್ತು ನಾವು ಬಹಳ ಎಚ್ಚರವಾಗಿರಬೇಕು, ದೃಢವಾಗಿ ದೇವರ ವಾಕ್ಯವನ್ನ ಚೆನ್ನಾಗಿ ಅರ್ಥ ಮಾಡಿಕೊಂಡದಕ್ಕೆ ವಿಧೇಯರಾಗಿ ಜೀವಿಸಬೇಕು. ಯಾರು ಸುಳ್ಳು ಹೇಳ್ತಾರೆ, ಯಾರು ಸತ್ಯವನ್ನ ಹೇಳ್ತಾರೆ, ಸುಳ್ಳು ಯಾವುದು ಸತ್ಯ ಯಾವುದು ಎಂಬುದಾಗಿ ಅರಿತುಕೊಂಡು ನಾವು ದೇವರಲ್ಲಿ ದೃಢವಾಗಿ ಹೋಗಬೇಕು. ಶೋಧನೆ ಸಮಯದಲ್ಲಿ ನಾವು ಬಿದ್ದು ಹೋಗಬಾರದು. ಒಂಬತ್ತನೇ ವಚನ, ಅವರ ನಾಲಿಗೆಯು ಕೊಲ್ಲುವ ಬಾಣವಾಗಿದೆ, ಅದು ಸುಳ್ಳನ್ನೇ ಆಡುತ್ತದೆ. ಒಬ್ಬನು ತನ್ನ ನೆರೆಯವನಿಗೆ ಬಾಯಿಂದ ಶುಭವಾಗಲಿ ಎಂದು ಹೇಳಿದರೂ ತನ್ನ ಹೃದಯದಲ್ಲಿ ಅವನಿಗಾಗಿ ಹೊಂಚು ಹಾಕುತ್ತಾನೆ. ನೋಡಿ, ಅವರ ಕೈಯಿಂದ ಲಾಭ ಅದು ಇದು ಕಸ್ತುಕೊಳ್ಳಕ್ಕಾಗಿ, ಲಾಭವನ್ನು ತೆಗೆದುಕೊಳ್ಳಬೇಕಾಗಿ, ಅಥವಾ ಅವರ ಮೇಲೆ ಸತ್ಯ ಹೇಳಿದವರ ಮೇಲೆ, ಸತ್ಯವಾಗಿ ನಡೆಯುವವರ ಮೇಲೆ ಈ ಸುಳ್ಳುಗಾರರು ದಗ ಮೋಸ ಮಾಡೋರಿಗೆ ಏನಾಗ್ತದೆ, ಅವರ ಮೇಲೆ ಬಹಳ ಬೇಸರವಾಗ್ತದೆ. ಆದರೆ ಎದುರೆದುರು ಕಂಡಾಗ ಪ್ರೀತಿಯಿಂದ ಮಾತಾಡಿ ಕೈ ಸೆಕೆಂಡ್ ಹೋಗ್ಬಿಡ್ಬೋದು, ದೇವರು ನಿನ್ನನ್ನು ಒಳ್ಳೇದು ಮಾಡಲಿಯಪ್ಪ, ದೇವರು ನಿನ್ನ ಆಶೀರ್ವಾದ ಮಾಡಲಿ ಅಂತ ಹೇಳ್ಬೋದು. ಆದರೆ ಅವರ ಹೃದಯದಲ್ಲಿ ಕೆಟ್ಟದಾಗಿರ್ತದೆ. ಯಾರ ಮೇಲೆ ಈ ಸತ್ಯ ಸತ್ಯ ಯಾರು ನುಡೀತಾರೋ, ಯಾರು ಸತ್ಯದಂತೆ ನಡೀತಾರೋ, ಯಾರು ನೀತಿವಂತರಾಗಿ ನಡೀತಾರೋ, ಅದು ಈ ಮೋಸಗಾರರಿಗೆ ಅಂಥವರನ್ನು ಕಂಡುಕೊಳ್ಳಲು ಆಗುವುದಿಲ್ಲ. ಆಗಲೇ ಹೇಳಿದಾಗೆ ಪ್ರವಾದಿಗಳಿಗೆ, ಸತ್ಯ ಪ್ರವಾದಿಗಳಿಗೂ ಯೇಸ್ವಾಮಿಗೂ ಶಿಷ್ಯರಿಗೂ ಬಂದಿದ್ದು ಇದೇ ಗತಿ. ಆದರೆ ಖಂಡಿತವಾಗಿ ದೇವರು ಅಂಥವರೊಂದಿಗಿರುತ್ತಾರೆ. ಒಂಬತ್ತನೇ ವಚನ, ನಾನು ಅವರನ್ನು ಇವುಗಳಿಗಾಗಿ ದಂಡಿಸಬಾರದೋ, ಇಂಥ ಜನಾಂಗದ ಮೇಲೆ ನನ್ನ ರೋಷವನ್ನು ತೀರಿಸದಿರುವೇನೋ. ನೋಡಿ, ಯಾರು ದಗ ಮೋಸ ಅನ್ಯಾಯ ಮಾಡಿ ಸುಳ್ಳು ಸುಳ್ಳು ಹೇಳ್ಕೊಂಡು ನಾನಾ ರೀತಿ ಲೋಕದ ವಿಷಯಗಳಿಗಾಗಿ ಅಲಂಕಾರ ಮಾಡಿಕೊಂಡು ಸುಳ್ಳು ಸುಳ್ಳು ಹೇಳ್ತಾರೋ, ಜನಗಳಿಗೆ ಮೋಸ ಮಾಡ್ತಾರೋ ಅಂಥವ್ರನ್ನ ಖಂಡಿತವಾಗಿ ದೇವರು ಹೇಳ್ತಾರೆ, ನಾನು ಅವರನ್ನು ದಂಡಿಸಬಾರದೋ, ನಾನು ನ್ಯಾಯ ತೀರಿಸಬಾರದು, ಖಂಡಿತವಾಗಿ ಅವರಿಗೆ ಶಿಕ್ಷೆ ಇದೆ. ಆದ್ದರಿಂದ ಇಂಥದನ್ನು ಕೂಡ ಇಲ್ಲಿವರೆಗೆ ಇಪ್ಪತ್ತೊಂಬತ್ತು ವರ್ಷ ಜೀವಿತದಲ್ಲಿ ಚೆನ್ನಾಗಿ ದೇವರು ನನ್ನನ್ನು ಜ್ಞಾನ ಕೊಟ್ಟು ನಡೆಸೋಕ್ಕೆ ಪ್ರಾರಂಭವಾದ ಮೇಲೆ ಇಂಥ ಶಿಕ್ಷೆಯನ್ನು ಇಂಥ ಬೋಧಕರುಗಳಿಗೆ ಸಹ ನಾನು ಬಹಳವನ್ನು ನಾನು ನೋಡಿದ್ದೇನೆ, ಈಗಲೂ ಕಾಣುತ್ತಲೇ ಇದ್ದೇನೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಯಾವುದೇ ಕಾರಣಕ್ಕೂ ದೇವರ ವಿಷಯದಲ್ಲಾಗಲಿ ಯಾವ ವಿಷಯದಲ್ಲಾಗಲಿ ಸುಳ್ಳು ಹೇಳಬಾರದು. ಎಂಥ ಕಷ್ಟ ಸಂಕಟ ದುಃಖ ಬಂದರೂ ಇನ್ನೊಬ್ಬರಿಗೆ ನಾವು ಮೋಸ ಮಾಡಬಾರದು. ಈ ಸುಳ್ಳು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯೆರೆಮೀಯ ಹದಿನಾಲ್ಕನೇ ಅಧ್ಯಾಯ ಹತ್ತರಿಂದ ಹದಿನೆಂಟು. ಯೆರೆಮೀಯ ಹದಿನಾಲ್ಕು ಹತ್ತರಿಂದ ಹದಿನೆಂಟರವರೆಗೆ. ಯೆಹೋವನು ಈ ಜನರನ್ನು ಕುರಿತು, ಇವರು ನನ್ನನ್ನು ಪ್ರಯಾಣಿಕನು ಎಂದ ಹಾಗೆಯೇ ಅಲೆಯುವುದಕ್ಕೆ ಇಷ್ಟಪಟ್ಟಿದ್ದಾರೆ, ಕಾಲನ್ನು ಹಿಂದೆಗೆಯಲಿಲ್ಲ. ಆದ ಕಾರಣ ಯೆಹೋವನಾದ ನಾನು ಇವರನ್ನು ಕಟಾಕ್ಷಿಸೆನು, ಈಗಲೇ ಇವರ ಅಪರಾಧವನ್ನು ಮನಸ್ಸಿಗೆ ತಂದುಕೊಂಡು ಇವರ ಪಾಪಗಳಿಗೆ ದಂಡನೆಯನ್ನು ವಿಧಿಸುವೆನು ಎಂದು ಹೇಳಿದ್ದಾನೆ. ನೋಡು, ವಂಚಿಸುವವರಿಗೆ ನಾನಾ ರೀತಿ ದೇವರು ಹೇಳ್ತಾ ಇದ್ದಾರೆ, ಇವರನ್ನು ಖಂಡಿತವಾಗಿ ನಾನು ದಂಡನೆಯನ್ನು ಇವರಿಗೆ ವಿಧಿಸ್ತೇನೆ. ಇವರು ನನ್ನನ್ನು ತಿಳಿದುಕೊಳ್ಳಲಿಲ್ಲ, ಇವರ ಕೇಡಿನ ಕಾಲನ್ನು ವಾಪಸ್ ಇವರು ತೆಗೆದುಕೊಳ್ಳಲಿಲ್ಲ, ನನ್ನ ಮಾತನ್ನು ಅಸಡ್ಡೆ ಮಾಡಿದ್ದಾರೆ. ಯಾರಂದರೆ ಈ ಸುಳ್ಳು ಸುಳ್ಳು ಹೇಳೋ, ದಗ ಮೋಸ ಅನ್ಯಾಯ ಮಾಡುವವರಿಗೆ ಅವರಿಗೆ ನಾನು ದಂಡನೆಯನ್ನು ವಿಧಿಸುವೆನು. ಅಂದರೆ ಇವರ ಪಾಪಗಳಿಗೆ ನಾನು ಶಿಕ್ಷೆಯನ್ನು ಕೊಟ್ಟೆ ಕೊಡ್ತೇನೆ. ಇವರ ಅಪರಾಧಗಳನ್ನು ನನ್ನ ಮನಸ್ಸಿಗೆ ತಂದುಕೊಂಡು ಇವರ ಪಾಪಗಳಿಗೆ ದಂಡನೆಯನ್ನು ವಿಧಿಸುವೆನು ಎಂಬುದಾಗಿ ದೇವರು ಖಂಡಿತವಾಗಿ ಅಂಥವರಿಗೆ ಶಿಕ್ಷೆ ಕೊಡುವನಾಗಿದ್ದಾನೆ. ಹನ್ನೊಂದನೇ ವಚನ. ಮತ್ತು ಯೆಹೋವನು ನನಗೆ ಈ ಜನರ ಹಿತವನ್ನು ಬಯಸಿ ಇವರಿಗೋಸ್ಕರ ಪ್ರಾರ್ಥನೆ ಮಾಡಬೇಡ, ಇವರು ಉಪವಾಸ ಮಾಡುವಾಗ ಇವರ ಮೊರೆಯನ್ನು ಕೇಳೆನು, ಹೋಮ ನೈವೇದ್ಯಗಳು ಅರ್ಪಿಸಲು ಸ್ವೀಕರಿಸನು, ಖಡ್ಗ ಕ್ಷಾಮ ವ್ಯಾಧಿಗಳಿಂದ ಇವರನ್ನು ನಿರ್ಮೂಲ ಮಾಡುವೆನೆಂದು ಹೇಳಿದನು. ಆಗ ಯೆರೆಮೀಯನಿಗೆ ದೇವರು ಹೇಳ್ತಾರೆ, ನೋಡಪ್ಪ, ಈ ಸುಳ್ಳು ಸುಳ್ಳು ಬೋಧನೆ ಮಾಡೋರಿಗೆ, ಸುಳ್ಳು ಹೇಳೋರಿಗೆ, ದಗ ಮೋಸ ಮಾಡೋರಿಗಾಗಿ ನೀನು ಪ್ರಾರ್ಥನೆ ಮಾಡಬೇಡ. ಇವರು ಉಪವಾಸ ಪ್ರಾರ್ಥನೆ ಮಾಡಿ ಮೊರೆ ಇಟ್ಟರೂ ನಾನು ಕೇಳುವುದಿಲ್ಲ, ಇವರ ಉಪವಾಸ ಪ್ರಾರ್ಥನೆ ಬೇಡ, ಇಂಥವರಿಗಾಗಿ ನೀನು ಪ್ರಾರ್ಥನೆ ಮಾಡಬೇಡ ಎಂಬುದಾಗಿ. ಅಂದರೆ ದೇವರು ಅಂಥವರನ್ನ ಕೈ ಬಿಟ್ಟಿದ್ದಾರೆ, ಅವರಿಗೆ ಶಿಕ್ಷಿಸುವವರಾಗಿದ್ದಾರೆ. ಹಾಗೆ ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡಿಕೊಂಡು ಏನೇ ಆದರೂ ಕೂಡ ಅಂಥವರಿಗೆ ಪ್ರಾರ್ಥನೆ ಮಾಡಿದರೂ ಪ್ರಯೋಜನ ಇಲ್ಲ, ಅಂಥವರು ಮಾಡಿದ ಪ್ರಾರ್ಥನೆಯನ್ನು ದೇವರು ಕೇಳುವುದು ಕೂಡ ಇಲ್ಲ. ಇದು ಕೂಡ ನಮ್ಮ ಜೀವಿತಕ್ಕೆ ನಾವು ಬಹಳ ಅರ್ಥ ಮಾಡಿಕೊಳ್ಳಬೇಕು. ಆಮೇಲೆ ಹದಿಮೂರನೇ ವಚನ, ಅದಕ್ಕೆ ನಾನು, ಅಯ್ಯೋ ಕರ್ತನಾದ ಯೆಹೋವನೇ, ಇಗೋ ಪ್ರವಾದಿಗಳು ಜನರಿಗೆ ಖಡ್ಗವು ನಿಮ್ಮ ಕಣ್ಣಿಗೆ ಕಾಣದು, ಕ್ಷಾಮವು ನಿಮಗೆ ಸಂಭವಿಸದು, ಯೆಹೋವನು ಈ ಸ್ಥಳದಲ್ಲಿ ಸ್ಥಿರ ಸಮಾಧಾನವನ್ನು ನಿಮಗೆ ಕೊಡುವನು ಎಂದು ನುಡಿಯುತ್ತಾರೆ ಎಂಬುದಾಗಿ ಹೇಳಿದನು. ಅವ್ರು ಏನ್ ಮಾಡ್ತಾರೆ, ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡಿಕೊಂಡು ಏನಿಲ್ಲ, ದೇವರು ಏನ್ ಮಾಡೋದಿಲ್ಲ, ಹಾಗೆ ಏನ್ ಮಾಡೋದಿಲ್ಲ, ನಾವು ದೇವರ ಮಕ್ಕಳು, ನಮಗೆ ಯಾವುದೇ ತೊಂದರೆ ಬರುವುದಿಲ್ಲ, ಯಾವುದೇ ಶಿಕ್ಷೆ ಬರುವುದಿಲ್ಲ ನಮ್ ಅಂತೇಳಿ ಹೇಳಿಕೊಂಡು ಜನಗಳನ್ನ ವಂಚನೆ ಮಾಡ್ತಾ ಇದ್ದಾರೆ. ಸುಳ್ಳು ಶೈಲಿ ಅಂದ್ರೆ ಅವರಿಗೆ ತಕ್ಕಾಗಿ ಜನಗಳನ್ನ ನಡೆಸ್ತಾ ಇದ್ದಾರೆ. ಕಾರಣ ಲಾಭಕ್ಕೋಸ್ಕರ, ಹಣ ಮಾಡುವುದಕ್ಕೋಸ್ಕರ, ಅವರ ಅಲಂಕಾರದ ಜೀವನಕ್ಕೆ. ಆದರೆ ಈ ರೀತಿ ನೀವು ನಡ್ಕೊಂಡ್ರೆ ಈ ರೀತಿ ನಿಮಗೆ ಶಿಕ್ಷೆ ಇದೆ, ಶಿಕ್ಷೆ ಇದೆ, ಈ ರೀತಿ ನಡ್ಕೊಳ್ಳಿ, ಅದನ್ನು ಬಿಟ್ಟು ಜೀವಿಸಲಿ ಅಂತೇಳಿ ಜನಗಳನ್ನ ಎಚ್ಚರಿಸುವುದಿಲ್ಲ. ಹಾಗೆ ಎಚ್ಚರಿಸಿದರೆ ಅಲ್ಲಿ ಸಭೆಗಳಿಗೆ ಜನರು ಬರೋದು ಕಡಿಮೆ ಆಗ್ತದೆ, ಅವರಿಗೆ ಕಾಣಿಕೆ ಸಿಕ್ಕುವುದಿಲ್ಲ, ದಶಾಂಶ ಸಿಕ್ಕುವುದಿಲ್ಲ. ಆ ಒಂದು ಆಸೆಗಾಗಿ ಜನಗಳನ್ನ ಇವತ್ತು ಹಾದಿ ತಪ್ಪಿಸ್ತಾ ಇದ್ದಾರೆ, ಯಾವುದೇ ತೊಂದರೆ ಬರುವುದಿಲ್ಲ ಎಂಬುದಾಗಿ. ಹದಿನ ಹದಿನಾಲ್ಕನೇ ವಚನ, ಆಗ ಯೆಹೋವನು ನನಗೆ ಹೀಗೆ ನುಡಿದನು, ಪ್ರವಾದಿಗಳು ನನ್ನ ಹೆಸರಿನಿಂದ ಸುಳ್ಳಾಗಿ ಪ್ರವಾದಿಸುತ್ತಾರೆ, ನಾನು ಅವರನ್ನು ಕಳುಹಿಸಲಿಲ್ಲ, ಅವರಿಗೆ ಅಪ್ಪಣೆ ಕೊಡಲಿಲ್ಲ, ಏನೂ ಹೇಳಲಿಲ್ಲ. ಅವರು ಸುಳ್ಳಾದ ದಿವ್ಯ ದರ್ಶನವನ್ನು, ಕಣಿಯನ್ನು, ಮಾಯಮಂತ್ರವನ್ನು, ಸ್ವಕಲ್ಪಿತ ಮೋಸವನ್ನು ನಿಮಗೆ ಪ್ರಕಟಿಸುತ್ತಾರೆ. ನೋಡಿ, ಇದರಲ್ಲಿ ತಿಳ್ಕೊಳ್ಬೇಕು, ವಾಕ್ಯಕ್ಕೆ ವಿರುದ್ಧವಾಗಿ ಯಾರು ಸುಳ್ಳು ಸುಳ್ಳು ದಗ ಮೋಸ ಅನ್ಯಾಯ ಮಾಡ್ತಾರೋ ದೇವರು ಅಂಥವರನ್ನು ಆರಿಸಿಕೊಳ್ಳಲಿಲ್ಲ, ಅವರನ್ನು ದೇವರನ್ನು ಕಳಿಸಲಿಲ್ಲ. ನನಗೆ ಅಲ್ಲಿ ದರ್ಶನ ಆಯಿತು, ಇಲ್ಲಿ ದರ್ಶನ ಆಯಿತು ಅಂತ ಹೇಳಿಕೊಂಡು ಮಾಯಾ ಮಂತ್ರದ ಕಡೆಗೂ ಕೂಡ ಏನು ಮಾಡ್ತಾರೆ, ಮೋಸ ಮಾಡ್ತಾರೆ. ಅನೇಕ ಪಾಸ್ಟರ್ಗಳು ಇವತ್ತು ಮಾಯಾ ಮಂತ್ರದ ಬಗ್ಗೆಯೂ ಕೂಡ ಜನಗಳು ಏನೇ ಮಾಡಿದರು, ವಿಗ್ರಹಾರಾಧನೆ ಮಾಡಿದರು, ಏನೇ ಮಾಡಿದರು ಮಾತಾಡೋದಿಲ್ಲ. ನೀವು ದೇವರಲ್ಲಿ ಮಾತ್ರ ವಿಶ್ವಾಸ ಇಡಿ, ದೇವರಲ್ಲಿ ವಿಶ್ವಾಸ ಇದ್ದರೆ ಸಾಕು ಅಂತೇಳಿ ಜನಗಳನ್ನು ಮೋಸ ಮಾಡ್ತಾ ಇದ್ದಾರೆ. ಇಂಥದ್ರಲ್ಲಿ ಕೂಡ ನಾವು ತಿಳ್ಕೊಳ್ಬೇಕು, ಅಲಂಕಾರ, ದಗ, ಮೋಸ, ಅನ್ಯಾಯವನ್ನ ಮಾಡ್ಕೊಳ್ತಾ ಯಾರು ಹೋಗ್ತಾರೋ ಸುಳ್ಳು ಸುಳ್ಳು ಹೇಳಿಕೊಂಡು ಇಂಥವರ ಬಗ್ಗೆ ನಾವು ಬಹಳ ಎಚ್ಚರವಾಗಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹದಿನೈದನೇ ವಚನ, ಆದ ಕಾರಣ ನನ್ನ ಅಪ್ಪಣೆ ಇಲ್ಲದ ನನ್ನ ಹೆಸರಿನಿಂದ ಪ್ರವಾದಿಸುತ್ತಾ ಖಡ್ಗವು ಕ್ಷಾಮಕ್ಕೂ ಈ ದೇಶಕ್ಕೆ ಬಾರದು ಎಂದು ಬೋಧಿಸುವ ಪ್ರವಾದಿಗಳ ವಿಷಯದಲ್ಲಿ ಯೆಹೋವನಾದ ನಾನು ಖಡ್ಗದಿಂದಲೂ ಕ್ಷಾಮದಿಂದಲೂ ಈ ಪ್ರವಾದಿಗಳು ನಿರ್ಮೂಲರಾಗುವರು ಎಂದು ಹೇಳುತ್ತೇನೆ. ಒಬ್ಬರು ಹೇಳ್ತಾರೆ, ಖಂಡಿತವಾಗಿ ದೇವರು ನಮಗೆ ತಿಳಿಸದೆ ಏನು ಮಾಡೋದಿಲ್ಲ, ದೇಶ ಏನೂ ಆಗುವುದಿಲ್ಲ, ಏನು ಹಾಳಾಗುವುದಿಲ್ಲ ಎಂಬುದಾಗಿ. ಆದರೆ ಅಂಥವರನ್ನ ದೇವರು ನಿರ್ಮೂಲ ಮಾಡ್ತಾರೆ, ಸುಳ್ಳು ಸುಳ್ಳಾಗಿ ದೇವರ ವಾಕ್ಯವನ್ನ ಸಾರುವವರನ್ನ ಎಂಬುದಾಗಿ. ಹದಿನೇಳನೇ ವಚನ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನೀನು ಈ ಮಾತನ್ನು ಅವರಿಗೆ ಹೇಳು, ನನ್ನ ಕಣ್ಣೀರು ರಾತ್ರಿ ಹಗಲು ನಿರಂತರ ಸುರಿಯಲಿ, ಏಕೆಂದರೆ ನನ್ನ ಜನವೆಂಬ ಯುವತಿಗೆ ದೊಡ್ಡ ಗಾಯವಾಯಿತು, ಹೌದು, ಗಡುಸಾದ ಪೆಟ್ಟು ಬಿತ್ತು. ಜನಗಳಿಗೆ ಸುಳ್ಳು ಸುಳ್ಳು ಹೇಳಿ ಜನಗಳನ್ನು ಹಾಳು ಮಾಡ್ತಾ ಇದ್ದಾರೆ, ಜನಗಳನ್ನ ಪಾಪಕ್ಕೆ ಇವರು ನರಳಾಡ್ತಾ ಇದ್ದಾರೆ. ಸತ್ಯ ಸುವಾರ್ತೆಯನ್ನು ಸಾರ್ತಾ ಇಲ್ಲ, ಗದರಿಸ್ತಾ ಇಲ್ಲ, ಎಚ್ಚರಿಸ್ತಾ ಇಲ್ಲ. ಆದ್ದರಿಂದ ಜನಗಳಿಗೆ ಇವತ್ತು ಪಾಪವಾಗಿದೆ, ಜನಗಳು ಪಾಪಕ್ಕೆ ಹೋಗ್ತಾ ಇದ್ದಾರೆ. ಹದಿನೆಂಟನೇ ವಚನ, ನಾನು ಊರ ಹೊರಗೆ ಹೋದರೆ ಇಗೋ ಖಡ್ಗದಿಂದ ಹತರಾಗುವರು, ಊರೊಳಗೆ ಬಂದರೆ ಇಗೋ ಕ್ಷಾಮದಿಂದ ಕೊರಗುವರು. ಪ್ರವಾದಿಗಳು ಯಾಜಕರು ತಮಗೆ ಗೊತ್ತಿಲ್ಲದ ದೇಶಕ್ಕೆ ಗಡಿಪಾರಾಗಿದ್ದಾರೆ. ಯಾರು ಸುಳ್ಳು ಸುಳ್ಳು ದಗ ಮೋಸ ಅನ್ಯಾಯ ಮಾಡಿ ಲೋಕದ ವಿಷಯಗಳಿಗೆ ಆಸೆ ಪಟ್ಟುಕೊಂಡು ನಾನಂತವನು ನಾನಿಂತವನು ಅಂತ ಹೇಳಿಕೊಂಡು ಆಶೀರ್ವಾದ ಶಾಪವನ್ನು ಎರಡು ಒಟ್ಟಿಗೆ ಸಾರುವುದಿಲ್ಲ, ಜನಗಳನ್ನು ವಂಚಿಸಿ ಹಣ ಸಂಪಾದನೆ ಅಲಂಕಾರ ಮಾಡಿಕೊಂಡವರ ಗಂಡ ಹೆಂಡತಿ ಜೀವನವನ್ನು ನಡೆಸೋಕ್ಕೆ ಹೋಗ್ತಾರೋ, ದೇವರು ಅಂಥವ್ರನ್ನ ಕಳಿಸಲಿಲ್ಲ, ಅಂಥವರು ದೇವರಿಂದ ಆಯ್ಕೆಗೊಳ್ಳಲಿಲ್ಲ. ಅದರಿಂದಾಗಿ ಇಂಥವರ ಬಗ್ಗೆ ಬಹಳ ಎಚ್ಚರವಿರಬೇಕು. ಇಂಥವ್ರನ್ನ ಕಂಡು ಹಿಡಿದು ನಾವು ಇಂಥವರಿಂದ ದೂರವಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತಿನ ಸಂದೇಶವನ್ನು ನನ್ನ ಮುಖಾಂತರ ದೇವರು ನಿಮಗೆ ತಿಳಿಯಪಡಿಸಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನ ಇವತ್ತಿನ ವಾಕ್ಯ ಸಂದೇಶವನ್ನು ನನ್ನ ಮೂಲಕ ಸಹೋದರ ಸಹೋದರಿಗೆ ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಇದನ್ನು ಕೇಳಿದಂಥವರೆಲ್ಲರೂ ಹೇರಳವಾಗಿ ಆಶೀರ್ವದಿಸಿರಿ, ಅವರ ಮಕ್ಕಳನ್ನು ಕೂಡ ಆಶೀರ್ವದಿಸಿರಿ, ಇತರರಿಗೂ ಸಾಕ್ಷಿಗಳಾಗಿ ಜೀವಿಸಿರಿ. ಜೀವಿಸಲು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ನನ್ನ ಸಹೋದರ ಸಹೋದರಿ, ನಿಮಗೂ ನನ್ನ ತುಂಬು ಹೃದಯದ ನಮಸ್ಕಾರಗಳು.